HUMNABAD ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ಮಂಗಳವಾರ ಶಾಸಕ ಸಿದ್ದು ಪಾಟೀಲ್ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ನಡೆಯಿತು. ಸಭೆಯ ಆರಂಭದಲ್ಲೇ ಶಾಸಕ ಸಿದ್ದು ಪಾಟೀಲ್ ಹಾಗೂ ಸಹೋದರರಾದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ನಡುವೆ ಮಾತಿನ ಚಕಮಕಿ ನಡೆಯಿತು. ಹಳೆಯ ಟ್ಯಾಂಕಿಗೆ ಬಣ್ಣ ಬಳಿದು ಹೊಸದು ಮಾಡಿ ತನ್ನ ಸಹೋದರನೀಗ ಬಿಲ್ಲು ಮಾಡಿಕೊಡಿ ಎಂದು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಹಣ ಲೂಟಿ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೆ, ನೀವು ಏನು ಮಾತಾಡುತ್ತಿ ಎಂದು ಭೀಮರಾವ್ ಪಾಟೀಲ್ ಶಾಸಕರ ವಿರುದ್ಧ ಸಭೆಯಲ್ಲಿ ಗಂಭೀರ ಆರೋಪ ಮಾಡಿದರು. ಗೂಂಡಾಗರ್ದಿ ಮಾಡಿ ತಮ್ಮಂದಿರಿಂದ ಹಣ ವಸೂಲಿ ಮಾಡಲಿ ಎಂದು ನಿಮಗೆ ಜನರು ಶಾಸಕರನ್ನಾಗಿ ಮಾಡಿ ಕಳುಹಿಸಿದ್ದಾರೆಯೇ ಎಂದು ಪ್ರಶ್ನೆ ಮಾಡಿದರು. ಇದಕ್ಕೆ ಶಾಸಕ ಸಿದ್ದು ಪಾಟೀಲ್ ಮರುಉತ್ತರ ನೀಡಿ, ಯಾರು ತಪ್ಪು ಮಾಡುತ್ತಾರೆ ಅವರು ಶಿಕ್ಷೆ ಅನುಭವಿಸಬೇಕಾಗುತ್ತದೆ, ಯಾರು ಹೇಳುವ ಅವಶ್ಯಕತೆ ಇಲ್ಲ ಎಂದರು. ಯಾರು ಏನು ಮಾಡಿದ್ದಾರೆ ಎನ್ನುವುದನ್ನು ಅರಿತು ಜನರು ತೀರ್ಪು ನೀಡಿದ್ದಾರೆ ಎಂದರು. ಸಭೆ ವೇದಿಕೆ ಮೇಲೆ ಸಹೋದರರು ನಡೆಸುತ್ತಿರುವ ವಾಗ್ವಾದವು ಹೀಗೆ ನಡೆಯಿತು.
ಅಂತ ನನಗೇನು ಅರ್ಥ ಆಗಲ್ದು.
ಯಾರು ಯಾರಿಗೆ ಹೋಗ್ತಾರೆ? ತಾನೇ ಮುಂದೆ ಕಾಲಾನ ಬರ್ತದ.
ಅದಕ್ಕೆ ಇಲ್ಲ, ನೀವೇನು ಹೇಳ್ತೀರಿ ಡಿ.ಕೆ.
ಅದು ಯಾರ ಕೈದಾಗಿಂದ ಅದ ಏನದು?
ಶಿವಕುಮಾರ್ ಅಂತ.
ಯಾವ ತಪ್ಪು ಮಾಡ್ತಾವ ಭೋಗಿಸ್ತಾನ, ಯಾವ ಭೋಗಿಸ್ತಾನ ಅವ ಮಾಡ್ತಾನ.
ಅದಕ್ಕೆ ಬಟ್ ನೀವು ಈಗ ಊರಲ್ಲಿ ಒಂದು ಶಾಸಕ, ಅದಕ್ಕೆ ಈಗ ತಪ್ಪಡಿದ ಭೋಗ್ಲತ್ತ ತಾನೇ.
ಯಾವ ಭೋಗಿಸ್ತಾನ? ನೀವು ತಪ್ಪು ಮಾಡ್ರಿ ನಿಮ್ಮ ಮಾಡ್ತಾನ, ನಾ ಮಾಡ್ದ ನನಗೆ ಬರ್ತದ. ಏನ್ ಮಾಡಿದ್ರಿಲ್ಲ ಮಾಡ್ತಾನೆ, ಎಲ್ಲರ ಕೈಯಿಂದ ಆಗ್ತದ.
ಈಗ ಆಲ್ರೆಡಿ ಒಬ್ಬ ಸಿಕ್ಬಿದ್ದಾನ, ಇನ್ನೊಬ್ಬನಿಗೆ
ಇನ್ನ 10 ಮಂದಿ ಸಿಗ್ಬಿದ್ರು ಏನು ಏನಾಗಲ್ಲ ಅದಕ್ಕ.
ಏನಾಗಲ್ಲ. ಅದಕ್ಕೆ ನೀವು ನೀನು ಕುರ್ಚಿ ಶಾಸಕರು ಬಿಡ್ಬೇಕಾಯ್ತು.
ಹಾ, ಯಾವ ಬಿ ಹೋಗ್ತದ
ಇನ್ನೊಂದ್ ಸ್ವಲ್ಪ ದಿವಸ ಇದ್ರ ಇದು ನೋಡ್ಕೋತವ್ರಿ.
ನೋಡೋಣ, ಅದು ಯಾವ ಬಿಡ್ತಾನೆ ಅನ್ನೋದ. ಜನರು ತೀರ್ಪು ಕೊಟ್ರೆ ನೀವು ಅವ ಕೊಟ್ಟಿಲ್ಲ, ಯಾವ ಜನರು ತೀರ್ಪು ಕೊಟ್ರೆ ನನಗ ನೀವು ಅವ್ರು ಕೊಟ್ಟಿಲ್ಲ
ಅದಕ್ಕೆ ಮತ್ ಮತ್ ಆಯ್ತು.
ಇದೇ ಮಾಡ್ಲಕ್ ಕೊಟ್ಟಾರಲ್ಲ,
ಬಿಡ್ಲಕ್ಕ.
ಮುಂದೆ ಬರಂತೂ ಇದೇ ಮಾಡ್ಲತ್ತಾರ
ಇದೇ ಮಾಡ್ಲಕ್ ಕೊಟ್ಟಾರಲ್ಲ.
ಮಾಡ್ತಾರೆ.
ಗುಂಡಾಗಿರಿ ಮಾಡ್ರಿ, ಗುಂಡಾಗಿರಿ ಮಾಡ್ರಿ, ತಮ್ಮದರಿಗೆ
ಜನರು ಕೊಟ್ರು ನಮ್ಗ, ನೀವು ಅವ್ರು ಕೊಟ್ಟಿಲ್ಲ.
ಈಗ ಸುಂಗ ಉಸ್ಲಿ
ಉಸುಲಿ ಮಾಡ್ರಿ ಅಂತ ಹೇಳಿ ಗುಂಡಾಗಿರಿ ಮಾಡ್ಲಕ್ಕೆ ಕೊಟ್ರ. ಹಳಿ ಟ್ಯಾಂಕ್ ತಗೊಂಡು ಹೊಸ ಟ್ಯಾಂಕ್ ಮಾಡಿ, ಹಳಿ
ನನಗ ಜನರು ನಿಮ್ಮ ಅಣ್ಣವ್ರು ಕೆಲಸ ಮಾಡಿಲ್ಲ, ನಾ ಒಳ್ಳೆ ಕೆಲಸ ಮಾಡ್ತಾ ನನಗೆ ಗೆಲ್ಲಿಸ್ಯಾರ,
ಅದೇ ಅದಕ್ಕೆ
ಅದೇ ಅದೇ ಹಳಿ ಟ್ಯಾಂಕ್ ಹೊಸ ಟ್ಯಾಂಕ್.
ನಿಮಗಿಲ್ಲ, ನಮಗ್ ಕೊಟ್ಟಾರ.
ಏ ಸೀದಾ ಮಾತಾಡು.
ಅಲ್ಲಿ ಟ್ಯಾಂಕಿ ಹೊಸ ಮಾಡ್ರಿ.
ಹಳಿ ಟ್ಯಾಂಕಿಗೆ ಹೊಸ ಟ್ಯಾಂಕ್ ಕಟ್ಟಿ ಬಿಲ್ ಎತ್ಕೋರಿ, ನಮ್ಮ ಅಣ್ಣನ ಮಗನ ಬಿಲ್ ಎತ್ಕೊಡ್ರಿ, ಸರಿ ಸಪ್ಲೈ ಮಾಡ್ರಿ, ಅವ್ರಿಗೆ ಇದು
ಇದೇ ಮಾಡ್ರಿ.
ಸರಿ ಸಪ್ಲೈ ಮಾಡೋರು ಸತ್ಯನಾರಾಯಣ
ಮಾಡ್ರಿ ಅಂತ ಹೇಳಿ
ನಾ ಕೇಳ್ರಿ
ಆಗಲ್ಲ.
ಸತ್ಯಾನಾಶ ಆಗ್ಲಿ.
ಕೇಳ್ರಿ, ಯಾರು ತಪ್ಪಿಸ್ತಿದಾರೋ ಅವ್ರ ಶಿಕ್ಷೆ ಸಿಗ್ಲೇಬೇಕು ಅಷ್ಟೇ. ನಾನು ಹೇಳದೇನು, ಇವ್ರೇನ್ ಹೇಳ್ತಾ ಇದಾರ, ಮಾನ್ಯ ಶಾಸಕರು ಹಾಗೆ ಹೇಗೆ ಡಿ.ಕೆ. ಶಿವಕುಮಾರ್ ಎಕ್ಸಾಂಪಲ್ ಕೊಡ್ಲತ್ತಾರ ತಾವು ಅಂದ್ರೆ ಅವ್ರು ಹೇಳೋದೇನು ಡಿ.ಕೆ. ಶಿವಕುಮಾರ್ ಎಕ್ಸಾಂಪಲ್ ಅಂದ್ರೆ ಮುಂದೆ ನೀವು ಜೈಲಿಗೆ ಹೋಗ ಅಂತ ನನಗೇನು ಅರ್ಥ ಆಗಲ್ದು.
ಯಾರು ಯಾರಿಗೆ ಹೋಗ್ತಾರೆ? ತಾನೇ ಮುಂದೆ ಕಾಲಾನ ಬರ್ತದ.
ಅದಕ್ಕೆ ಇಲ್ಲ, ನೀವೇನ್ ಹೇಳ್ತೀರಿ ಡಿ.ಕೆ.
ಅದು ಯಾರ ಕೈದಾಗಿಂದ ಅದ ಏನದು?
ಶಿವಕುಮಾರ್ ಅಂತ.
ಯಾವ ತಪ್ಪು ಮಾಡ್ತಾವ ಭೋಗಿಸ್ತಾನ, ಯಾವ ಭೋಗಿಸ್ತಾನ ಅವ ಮಾಡ್ತಾನ.
ಅದಕ್ಕೆ ಬಟ್ ನೀವು ಈಗ ಊರಲ್ಲಿ ಒಂದು ಶಾಸಕ, ಅದಕ್ಕೆ ಈಗ ತಪ್ಪಡಿದ ಭೋಗ್ಲತ್ತ ತಾನೇ.
ಯಾವ ಭೋಗಿಸ್ತಾನ? ನೀವು ತಪ್ಪು ಮಾಡ್ರಿ ನಿಮ್ಮ ಮಾಡ್ತಾನ, ನಾ ಮಾಡ್ದ ನನಗೆ ಬರ್ತದ. ಏನ್ ಮಾಡಿದ್ರಿಲ್ಲ ಮಾಡ್ತಾರೆ, ಎಲ್ಲರ ಕೈಯಿಂದ ಆಗ್ತದ.
ಈಗ ಆಲ್ರೆಡಿ ಒಬ್ಬ ಸಿಕ್ಬಿದ್ದಾನ, ಇನ್ನೊಬ್ಬನಿಗೆ
ಇನ್ನ 10 ಮಂದಿ ಸಿಗ್ಬಿದ್ರು ಏನು ಏನಾಗಲ್ಲ ಅದಕ್ಕ.
ಏನಾಗಲ್ಲ. ಅದಕ್ಕೆ ನೀವು ನೀನು ಕುರ್ಚಿ ಶಾಸಕರು ಬಿಡ್ಬೇಕಾಯ್ತು.
ಹಾ, ಯಾವ ಬಿ ಹೋಗ್ತದ
ಇನ್ನೊಂದ್ ಸ್ವಲ್ಪ ದಿವಸ ಇದ್ರ ಇದು ನೋಡ್ಕೋತವ್ರಿ.
ನೋಡೋಣ, ಅದು ಯಾವ ಬಿಡ್ತಾನೆ ಅನ್ನೋದ. ಜನರು ತೀರ್ಪು ಕೊಟ್ರೆ ನೀವು ಅವ ಕೊಟ್ಟಿಲ್ಲ, ಯಾವ ಜನರು ತೀರ್ಪು ಕೊಟ್ರೆ ನನಗ ನೀವು ಅವ್ರು ಕೊಟ್ಟಿಲ್ಲ
ಅದಕ್ಕೆ ಮತ್ ಮತ್ ಆಯ್ತು.
ಇದೇ ಮಾಡ್ಲಕ್ ಕೊಟ್ಟಾರಲ್ಲ,
ಬಿಡ್ಲಕ್ಕ.
ಮುಂದೆ
ಇದೇ ಮಾಡ್ಲಾಕ್ ಕೊಟ್ಟಾರ.
ಮಾಡ್ತಾರ ಜನರು ಕೊಟ್ಟಾರ ನಿಮಗ, ನೀವು ಅವ್ರಿಗೆ ಕೊಟ್ಟಿಲ್ಲ.
ಗುಂಡಾಗಿರಿ ಮಾಡ್ರಿ, ಗುಂಡಾಗಿರಿ ಮಾಡ್ರಿ, ತಮ್ದರಿಗೆ ಉಸುಲಿ ಮಾಡ್ರಿ ಅಂತ ಹೇಳಿದ್ರೆ ಗುಂಡಾಗಿರಿ ಮಾಡ್ಲಿಕ್ಕೆ ಕೊಟ್ರ. ಹಳಿ ಟ್ಯಾಂಕ್ ತಗೊಂಡು ಹೊಸ ಟ್ಯಾಂಕ್ ಮಾಡಿ, ಹಳಿ
ನನಗ ಜನರು ನಿಮ್ಮ ಅಣ್ಣವ್ರ ಕೆಲಸ ಮಾಡಿಲ್ಲ, ನಾ ಒಳ್ಳೆ ಕೆಲಸ ಮಾಡ್ತೇನೆ, ನನಗೆ ಗೆಲ್ಲಿಸ್ಯಾರ,
ಅದಕ್ಕೆ
ಅದೇ ಅದೇ ಹಳಿ ಟ್ಯಾಂಕ್ ಹೊಸ ಟ್ಯಾಂಕ್,
ನಿಮಗಿಲ್ಲ, ನಮಗ್ ಕೊಟ್ಟಾರ.
ಅಲ್ಲಿ ಟ್ಯಾಂಕ್ ಹೊಸ ಮಾಡ್ರಿ.
ಮಾತಾಡೋ ಹಳಿ ಟ್ಯಾಂಕ್ ಹೊಸ ಟ್ಯಾಂಕ್ ಕಟ್ಟಿ ಬಿಲ್ ಎತ್ಕೋರಿ, ನಮ್ಮ ಅಣ್ಣನ ಮಗನ ಬಿಲ್ ಎತ್ಕೊಡ್ರಿ, ಸರಿ ಸಪ್ಲೈ ಮಾಡ್ರಿ, ಅವ್ರಿಗೆ ಇದು
ಇದೇ ಮಾಡ್ರಿ.
ಸರಿ ಸಪ್ಲೈ ಮಾಡೋ ಸತ್ಯನಾಶ
ಮಾಡ್ರಿ ಅಂತ ಹೇಳಿ
ನಾ ಕೇಳ್ರಿ
ಆಗಲ್ಲ ಕೊಡ್ರಿ.
ಸತ್ಯಾನಾಶ ಆಗ್ಲಿ.
ಕೇಳ್ರಿ
ಮತ್ ಯಾರು ಶರೀರ್ ಪರ ತಯಾರು ಮಾಡ್ಯಾರ ಅವ್ರ ಬಿ ಸತ್ಯಾನಾಶ ಆಗ್ಲಿ.
ಕೇಳ್ರಿ. ಇಲ್ಲ ಇಲ್ಲ ಇಲ್ಲ, ನಾನೊಂದು ಮಾತು ಹೇಳ್ತೀನಿ ಕೇಳ್ರಿ.
ನಾ ಇವ್ರಿಗೆ ಮೀಡಿಯಾದವ್ರಿಗೆ ಕೇಳಿದ 10 ಸಲ
ಇಲ್ಲ ಇಲ್ಲ, ಒಂದ್ ಮಾತು ಹೇಳ್ತೀನಿ, ಲಾಸ್ಟ್ ಒಂದ್ ಮಾತು ಹೇಳ್ತೀನಿ.
ಮಾನ್ಯ ಅಧ್ಯಕ್ಷರು ಏನಿದ್ದಾರೆ ಬಿಡ್ರಿ ಈಗ.
10 ಸಲ ಕೇಳಿದಾನ ಅವ್ರಿಗೆ.
ನಾನೊಂದು ಲಾಸ್ಟ್ ಮಾತು ಹೇಳ್ತೀನಿ ಕೇಳ್ರಿ. ನಾನ್ ಇಲ್ಲಿಂದ ಇದು ಮೇಡಮ್ ಅವರೇ, ನಾನು ಯಾಕೆ ಪಕ್ಕದಾಗ ಹಾಕ್ಬೇಡ ಅನ್ನೋದು ಗೊತ್ತಾ? ಇವ್ರ ಪಕ್ಕದಲ್ಲಿ ಕುಂತು ಶನಿ ವಾಸನೆ ಬರ್ತದ. ಯಾಕಂದ್ರ ಸುಮಾರು 10 ವರ್ಷ ಇವ್ರು ಶನಿ ಪಾಕಿಟ್ ಹೊಡೆದಾರ. ಅದಕ್ಕಾಗಿ ನಾನು ವಲ್ಲ ಅಂತ ಹೇಳ್ತೀನಿ.
ಯಾರೇನ್ ಮಾಡ್ಯಾರ ಕೇಳ್ರಿ, ಯಾವ್ಯಾವ ಮಾಡ್ಯಾನ ಕೂತಾನ, ಯಾವನಿಗೆ ಸರಿ ಕುಡಿಯೋ ತನಕ ರಾತ್ರಿ ನಿದ್ದೆ ಬರಲ್ಲ, ರಾತ್ರಿ ಕೊಡ್ತಾನ.
ಪಕ್ಕದಾಗ ಕುಂಡ್ರಲಕ, ಪಕ್ಕದಲ್ಲಿ ಕುಂಡ್ರಾಕಿ ಪಕ್ಕದಾಗ ಯಾಕೆ ಕುಂಡ್ರದಂತೀನಂದ್ರ ಇಲ್ಲಿ ಶನಿ ವಾಸನೆ
ನಾವು
ಯಾಕೆ
ಬರ್ತದ.
ಹೋರಿ
ವೀರಭದ್ರ ಸರ್ ಅಲ್ಲಿ ತಿಂದು ಹೆಂಗ್ ಮಾಡಿಲ್ಲ ಅಂತ ಹೋದ ವೀರಭದ್ರ ಸರ್ ಗೊತ್ತಿರ್ತದಲ್ಲ.
ಒಳ್ಳೆ ಮಂದಿಗೆ ಏನಾಗ್ಯದಪ್ಪ, ರೊಕ್ಕ ಬ್ಲ್ಯಾಕ್ಲಿಂದ ಗಳಿಸಿ ರಾತ್ರಿ ನಿದ್ದೆ ಬರಲ್ಲ, ಒಂದೊಂದು ಫುಲ್ ಕೊಂಡು ಯಾವ ಕುಡ್ತಾನ ಅಂತ ವಾಸನೆ
ಹೇಳು.
ಅದೇ ಅದೇ ಬ್ಲ್ಯಾಕ್
ಬರ್ತದ,
ಇಲ್ಲಿಲ್ಲ.
ಬ್ಲ್ಯಾಕ್ ಯಾರು ಬಲ್ಲದ ಬ್ಲ್ಯಾಕ್ ಬ್ಲ್ಯಾಕ್
ಗೊತ್ತದಲ್ಲ. ರಾತ್ರಿ ಕುಡಿಯೋ ತನಕ ಯಾವನಿಗೆ ನಿದ್ದೆ ಬರಲ್ಲ, ಅವನ್ ಹಾಲತ್ತದ ಇದು. ರಾತ್ರಿ ಪಾಪ ಅದ್ರ ಸಲ್ಕಿಂದ ಒಂದೊಂದ್ ಸೇರ್ ಕುಡಿಯೋದಕ್ಕೆ ಒಂದವನಿಗೆ ಬರ್ತದ, ಒಂದವನಿಗೆ ಬರ್ತದ ಅದು ಬಿಡು.
ಅದಕ್ಕೆ ಹೋಗಿ ಕೂತಾರಲ್ಲ ಜೈಲ್ದಾಗ, ಅದಕ್ಕೆ ಜೈಲ್ದಾಗ ಕೂತಾರ, ಅದಕ್ಕೆ ಜೈಲ್ದಾಗ ಕೂತಾರಲ್ಲ, ಅದಕ್ಕೆ ಜೈಲ್ದಾಗ ಕೂತಾರಲ್ಲ ಹೋಗಿ ಶೇರ್ ಗಟ್ಲೆ ಸಪ್ಲೈ
ಶನಿ ಪಾಕಿಟ್ ಹೊಡೆದಾರ ಇವರು.
ಡೆವಲಪ್ಮೆಂಟ್ ಬಗ್ಗೆದಾಗ ಮಾತ್ ಬೇಕಾಗಿಲ್ಲ, ಅವ್ರಿಗೆ ಏನ್ ಬೇಕಾಗ್ತದ ಖಾಲಿ ಇಂಥವೇ ತಕ್ಕೋತ
ಏನ್ ಡೆವಲಪ್ಮೆಂಟ್ ಮಾಡ್ತೀವಿ ಅವ್ರ
ಇಂಥ ತಕೊಂಬಂದಿಲ್ರಿ ಗುಂಡಾಗಿರಿ
ಕೇಳ್ರಿ. ಎಲ್ಲ
ಇಂಥವೆಲ್ಲ ಮಾಡ್ತಾರ.
ಶಾಸಕ ಹೇಳತ್ತೀನಿ ನಾನು.
ನಗ್ತಾ ಇದಾರೆ HUMNABAD
ಈಗ
ಏನಾಯ್ತ ಹೇಳ್ರಿ, ಎಲ್ಲಿ ಕೆಲಸ
ಜನರು.
ಇಂಡಸ್ಟ್ರಿ ಯಾರ ಫ್ಯಾಕ್ಟ್ರಿ ಚಾಲೂ ಮಾಡ್ಸರು, ಮರ್ದಿನ ಹೋಗಿ ರೊಕ್ಕ ತಗೊಂಡ್ ಫ್ಯಾಕ್ಟ್ರಿ ಚಾಲೂ
ಮಾಡ್ತಾರ.
ಇಲ್ಲ ಇಲ್ಲ,
ಅವ ಸತ್ಯನಾಶ ರೊಕ್ಕ ತಗೊಂಡಿದ್ದವ, ಯಾವ AC ಕುಂಡಿಸ್ಕೊಂಡಾನ ಅವ್ರ ಹೋಟೆಲ್ ಅವನು ಸತ್ಯನಾಶ.
ಹೆಂಗಾಯ್ತವ ಹೆಂಗಾಯ್ತವ ಹೇಳ್ರಿ. ಮತ್ ಬಂದಿ ಬಂದಿ ಹೋಲಿ ಹೋಲಿ ಹೋಲಿ.
ಇನ್ನೊಂದು ಮಾತು ಹೇಳ್ತೀನಿ ಕೇಳ್ರಿ. ಸುಮಾರು 1.5 ತಿಂಗಳು ಹಿಡಿದ್ರಿಂದ ಮುಂದಕ್ಕೆ ಬರ್ತಾ ಇದೆ. ಯಾಕಂದ್ರೆ ತಮ್ಮದವ್ರು ಹೊರಗೆ ಬರ್ತಾರೇನೋ ಆಮೇಲೆ ಶುರು ಮಾಡಮ್ ಅಂತ ಹೇಳಿ. ಇನ್ನೂ ಒಂದ್ ತಿಂಗಳದನ್ನು ಹೊರಗೆ ಬರಲ್ಲ ಅವ್ರು. ಮೀಟಿಂಗ್ ಆಗ್ಲೇಬೇಕಂತೇಳಿ ಮೀಟಿಂಗ್ ಆಯ್ತಿದ್ದು. ಇಲ್ಲವ್ರು ಒಂದ್ ತಿಂಗಳು ಹಿಡಿದು ಮುಂದೆ ಹೋಗ್ತಾ ಇದೆ.
ನಾನು ಮೊದಲು ಕೂಡ ಡೆವಲಪ್ಮೆಂಟ್ ಬಗ್ಗೆ ಯಾವುದು ಕಾಂಪ್ರಮೈಸ್ ಮಾಡೀನಿ. ಅವಾಗ MLC ಅವ್ರು ಲೆಟರ್ ಕೊಟ್ಟು ಈಶ್ವರ್ ಖಂಡ್ರೆಗೆ ಹಚ್ಚಿ ಕ್ಯಾನ್ಸಲ್ ಮಾಡಿದಾರೆ KDP meeting, last KDP
ಅಲ್ರಿ,
ಅದೇ ಮೊನ್ನೆ ಮೊನ್ನೆ
meeting.
ಈ 3
ಮೊನ್ನೆ
ನಿಮಗ ಇಬ್ಬರಿಗೆ ಯಾವುದು ಕೂಡ ಅಭಿವೃದ್ಧಿ ಬ್ಯಾಡದು.
ತಿಂಗಳಾಯ್ತು. ನಾವು ಸ್ವತಃ ಅಭಿವೃದ್ಧಿ ಮಾಡ್ತಾ ಇದ್ದೆ ನಾನು.
ನಿಮಗ ಹೇಳ್ತೀನಿ, ನಿಮಗ ನೀವು ಅಭಿವೃದ್ಧಿ ಮಾಡೋದಿತ್ತಂದ್ರೆ ಕೈ ಜೋಡ್ಸ್ಕೊಂಡು ಕೆಲಸ ಮಾಡ್ತೀರಿ,
ಮತ್ ಕೈ ಜೋಡಿಸ್ತಾರೆ, ನೀವ್
ಕೈ ಜೋಡ್ಸಲ್ಲ,
ನೀವು ಯಾವ್ದು ಡೆವಲಪ್ಮೆಂಟ್ ಮಾಡಲ್ಲ,
ಮಾಡೋದಿಲ್ಲ.
ಕೈ ಜೋಡ್ಸ್ಕೊಂಡು ದಂಧ ಮಾತಾಡಿದ ನಾನು.
ನೀವೆಲ್ಲ ಮಾಡ್ಕೊಳಕ್ ಆಗಲ್ಲ.
ಹೋದ್ರಿ ಸರಿ ಸಪ್ಲೈ ಮಾಡ್ರಿ, ಗುಂಡಾಗಿರಿ ಮಾಡ್ರಿ, ಸಾಕಿರ್ಬೇಕು.
ಮತ್ತ ಯಾವ ಸಪ್ಲೈ ಮಾಡತನ ಯಾವನ್ ಬಾರ ಬಾರವ, ಯಾವ್ದ್ ಹಳ್ಳಿ HUMNABAD ತಾಲೂಕದ ಬಾರ ಬಾರ ಯಾವಂದವ, ಯಾವ ಹಳ್ಳಿ ಹಳ್ಳಿ ಮಾರ್ಲತ್ತಾನ
ಮತ್ತೆ ಗುಂಡಾಗಿರಿ ಗುಂಡಾಗಿರಿ ಯಾರು ಮಾಡ್ಯಾರ? ಬಾರ ಬಾರಿ ಬಂದಿಲ್ಲ ರಾತ್ರಿ ರಾತ್ರಿ
ಯಾರು
ತಾನೇ ಮಾತಾಡ್ಲತ್ತಾನ,
ಹಳ್ಳಿ ಹಳ್ಳಿ ಯಾರು
ನಾವು ತೆಕ್ಕಿದೀವಿ.
ತಾನೇ ಮಾತಾಡ ಗೊತ್ತದ.
ಮಾಡ್ತಾರ ಅಂತ ಗೊತ್ತೇ ಆಯ್ತದ, ಗೊತ್ತದ.
HUMNABAD ಮಾತನ್ನ ಎಲ್ಲರಿಗೂ ಗೊತ್ತದ.
ಈಗ ಅದಕ್ಕೆ ಜೈಲ್ದಾಗ ಈಗ ಅದಕ್ಕೆ ಜೈಲ್ದಾಗ ಈಗ ಅದಕ್ಕೆ ಜೈಲ್ದಾಗ ಇಲ್ಲ, ಅದಕ್ಕೆ ಜೈಲಿಗೆ ಎದಕ್ ಹೋಗ್ರು?
ನೀವೆಲ್ಲ ನಿಮ್ ಏನೂ ಆಗಲ್ಲ ಆಗಲ್ಲ. ಅವ ಏನ್ ಮಾಡತ್ತ ನಾ ಹೆಂಗ ಮಾಡ್ತದ, ಯಾವ್ಯಾಕಿರ್ಬೇಕು. ನಾನ್ ಕೇಳ್ತೀನಲ್ಲ, ನಾನ್ ಅದೇ ಹೇಳ್ತೀನಲ್ಲ,
ಏನು ಅಂತ ಒಂದ್ ಊರಿಗೆ ಚಂದ ಡೆವಲಪ್ಮೆಂಟ್ ಮಾಡ್ಯಾರ, ಊರಿಗೆ
ಗಾಂಧೀಜಿ
ನಾನ್ ಅದೇ ಹೇಳ್ತೀನಲ್ಲ.
ಚಂದ ಮಾಡ್ಯಾರ ಅಂತ ಜೈಲಿಗೆ ಹೋಗ್ಯಾರ. ಎದ್ರ ಕಡೆ ಹೋಗ್ಯಾರ ಜೈಲಿಗೆ?
ಯಾವ ಹೊಟ್ಟೆ ಕಿಚ್ಚಲಿಂದ ಮಾಡ್ಯಾನ ಅವ್ನ್ ಮ್ಯಾಗ ದೇವ್ರನ ತಾನೇ ನೋಡ್ಕೊತಾನ ಬಿಡ್ರಿ, ಯಾಕೆ ಟೆನ್ಷನ್ ತಗೊಳತ್ತೀರಿ?
ಇಲ್ಲ, ಜೈಲಿಗೆ ಅದ್ರ ಯಾರು ಹೋಯ್ತಾರ್ರಿ ಜೈಲಿಗೆ? ಯಾರ ಒಳ್ಳೆ ಕೆಲಸ ಮಾಡಿದರು, ಒಳ್ಳೆ ಶಬ್ಬಸಿ ತಗೊಂಡಿದಾರ ಜೈಲಿಗೆ ಹೋಯ್ತಾರೇನು?
ಆಯ್ತು ಬಿಡ್ರಿ ಅದು.
ಊರ್ ಹೊರಗೆ ಯಾಕೆ ಓಡ್ ಹೋಗ್ಯಾರ?
ಓ ಜಸ್ಕಾಮ್ ಅವ್ರೆ ಹೇಳ್ರಿ, ಓ ಜಸ್ಕಾಮ್ ಹೇಳಿ ಗುರು.
ಯಾರ ಒಳ್ಳೆ ಕೆಲಸ ಮಾಡಿದಾರ ಊರ್ ಹೊರಗೆ ಓಡೋಯ್ತಾರೇನು?
ನೋಡ್ರಿ, ಎಲ್ಲ
ಯಾರ ಮೇಲೆ ಕೇಸ್ ಆಗ್ಯದ ಅವ್ರು ಓಡೋಯ್ತಾರ.
ನಿಂದ್ರಿ, ನಾ ಅಧ್ಯಕ್ಷ ಇದ್ದೀನಲ್ಲ, ನನ್ನ ಕ್ವಶನ್ ಕೇಳಿದ್ರೆ ನೀವು ಆಮೇಲೆ ಡಿಸ್ಕಷನ್ ಮಾಡ್ರಿ.
ಇಲ್ಲ, ನಾ ಮಾತಾಡತ್ತೀನಿ, ನಾನು ಮಾತಾಡಿದಾಗ ನೀವು ಕೇಳತ್ತಲ್ಲ,
HUMNABAD ಜನರಿಗೆ
ಏನಿದೆ ಪ್ರೆಸ್ ಮೀಟ್ ಇಲ್ಲ, ಪ್ರೆಸ್ ಮೀಟ್ ಮಾಡಿರ್ತಾನೆ ಹೊರಗೆ ಹೋಗಿ ಮಾಡ್ರಿ.
ಮಾತಾಡತ್ತೀನಿ. ಇಲ್ಲ, ನಾ ಮಾತಾಡಿದಾಗ ನೀವು ಮಾತಾಡ್ತೀನಿ ಅಂತ ನಾ ನೀ ಹೇಳಿದಪ್ಪ ಕೇಳಿದಾಗ ನಂಗೆ ಮಾತಾಡಕ್ ಪರ್ಮಿಷನ್ ಅದ, ಮಾತಾಡ್ತೇನೆ.
ನೀವು KDP meeting ಅದ ಕೇಳ್ರಿ ಅಲ್ರಿ. ಹಂಗೆ ಯಾವ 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 ಕೊಟ್ಟನ್ ಪರ್ಮಿಷನ್ ಯಾರ್ ಕೊಟ್ಟಿ?
ನಾನು ನನ್ನ ಪರ್ಮಿಷನ್
ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದದ?
ನೀ ಕೇಳೋ ಜರೂರತ್ತಿಲ್ಲ ಅಂದ್ರೆ.
ಯಾರು ಕೊಡ್ಬೇಕು ಪರ್ಮಿಷನ್?
ಯಾರ್ ಕೊಡೋ ಜರೂರತ್ತಿಲ್ಲ.
ಯಾರು ಕೊಡ್ಬೇಕ್ರಿ?
ಯಾರ್ ನೀವ್ ಯಾಕ್ ಕರ್ದ್ರಿ?
ಮೀಟಿಂಗ್ ಇದೆ ಅದ? ಯಾರೆಲ್ಲ?
ಯಾರು ಯಾರು ಮಾಡ್ತಾರ?
ಮತ್ ನಾನ್ ಕೇಳ್ತಾ ಇದ್ದೀನಲ್ಲ, ಅಷ್ಟೇ ಮತ್ತೆ.
ನಂಗೆ ಕೇಳಕ್ ಹಕ್ಕಲ್ಲ.
ಯಾರಿಗೆ ಕೇಳ್ತೀರಿ ಅಲ್ಲಿ ಕೇಳ್ರಿ ಆಫೀಸರ್.
ಆಯ್ತು, ಕೇಳ್ತೀನಿ, ನಾ ಯಾರಿಗೆ ಕೇಳ್ತೀನಿ? ನಿಂಗ್ ಕೇಳ್ತೀನಿ, ನಿಂಗ್ ಕೇಳ್ತೀನಿ.
ನಾನು ಈಗ ಅಧ್ಯಕ್ಷ ಅದಕ್ಕೆ ಕೊಟ್ಟಾರ. ಅವ್ರೇನ್ ಹೇಳ್ಯಾರ, ಚಿಟಗುಪ್ಪ ಸ್ಟೇಷನ್ ಬರ್ತಂತ ಅವ್ರಿಗೆ ಕೇಳ್ರಿ. ಈಗ ನಾನು ಮುಂದೆ ಡೆವಲಪ್ಮೆಂಟ್
ಮಾಡ್ರಿ, ಡೆವಲಪ್ಮೆಂಟ್ ಬರೋದು ಮಾತಾಡ್ರಿ.
ಹೇಳ್ರಿ.
ಮಾತಾಡ್ರಿ.
ಹೇಳ್ರಿ, ಹೇಳ್ರಿ. ಏ, ಸರ್, ಬರ್ರಿ.
ಆಯ್ತಾಯ್ತು.
ಕಂಟಿನ್ಯೂ ಮಾಡೋಣ.
ಮಾಡ್ರಲ್ಲ, ಅದ್ರಾಗ ಏನಾರ ಡೆವಲಪ್ಮೆಂಟ್ ಬರೋದು.
Development, we are here to develop it, but correct correct.
23-24 ಅಲ್ಲಿ.